ಹಿಂದಿನ ಭಾಗದಲ್ಲಿ ದೇವಕಿ ಸಡನ್ ಆಗಿ ತನ್ನ ಮಗನಿಗೆ ಹುಡುಗಿ ನೋಡೋ ಶಾಸ್ತ್ರ ಮಾಡಿಸ್ತಾಳೆ. ಜೊತೆಗೆ ಮದುವೆ ಕೂಡ ಫಿಕ್ಸ್ ಮಾಡ್ತಾಳೆ. ತಾಯಿ ಎದುರಿಗೆ ಸುಶಾಂತ್ಗೆ ತನ್ನ ಪ್ರೀತಿ ಹೇಳ್ಕೊಳ್ಳೋ ಚಾನ್ಸ್ ಸಿಗೋದೇ ಇಲ್ಲ. ಹಾಗಾಗಿ ಅನಿವಾರ್ಯವಾಗಿ ಮದುವೆ ಕೂಡ ಒಪ್ಕೋತಾನೆ. ಮದುವೆ ಏನೋ ಸೆಟ್ ಆಗಿದೆ, ಮುಂದೆ ಏನಾಗುತ್ತೆ ಸ್ಟೋರಿ ಅಂತ ಇವತ್ತು ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ವಾಟ್? ಏನೋ ಮಾತಾಡ್ತಿದ್ಯಾ? ಏನು ಮುಂದಿನ ತಿಂಗಳು ಟ್ವೆಂಟಿಗೆ ನಿನ್ ಮ್ಯಾರೇಜ್ ಫಿಕ್ಸ್ ಆಗಿದ್ಯಾ? ಲೋ, ಏನ್ ಹೇಳ್ತಿದ್ಯೋ ನೀನು? ಅಯ್ಯೋ ಹೌದು ಕಣೋ, ಮತ್ತೆ ಮತ್ತೆ ಅದನ್ನೇ ಕೇಳಿ ಕೇಳಿ ಯಾಕೆ ನನ್ ಹೊಟ್ಟೆ ಉರಿಸ್ತಿದ್ಯಾ? ಅಲ್ವೋ, ನಿನ್ ಸ್ನೇಹನ್ ಬಗ್ಗೆ ಹೇಳ್ಬೇಕಿತ್ತು ನಿನ್ ತಾಯಿ ಹತ್ರ. ಅವಾಗ ಅವ್ರ ಈ ಮದ್ವೆ ಫಿಕ್ಸೇ ಮಾಡ್ತಿರ್ಲಿಲ್ಲ. ನೀನ್ ಬಾಯಿ ಮುಚ್ಕೊಂಡಿದ್ರೆ ಆ ಹುಡ್ಗಿ ಜೊತೆ ಮದ್ವೆ ಫಿಕ್ಸ್ ಮಾಡ್ದೆ ಇನ್ನೇನ್ ಮಾಡ್ತಾರೆ ಹೇಳು? ಅಯ್ಯೋ, ನನಗೆ ಹೇಳೋ ಚಾನ್ಸ್ ಕೊಟ್ರೆ ತಾನೇ ನಾನ್ ಹೇಳ್ಕೊಳ್ಳೋದಕ್ಕೆ. ಹೇಳೋ ಚಾನ್ಸೇ ಕೊಡ್ಲಿಲ್ಲ. ಹಾಗಿರುವಾಗ ನಾನ್ ಹೇಗ್ ಹೇಳ್ಕೊಂಡ್ಲಿ ಹೇಳು? ಅಂದ್ರೆ ಇವಾಗೇನು ನೀನು ನಿನ್ ತಾಯಿ ತೋರ್ಸಿರೋ ಹುಡ್ಗಿನ ಮದ್ವೆ ಆಗ್ತೀಯಾ? ಅವಳು ಸ್ನೇಹನ್ಗಿಂತಾನು ತುಂಬಾ ಚೆನ್ನಾಗಿದ್ದಾಳಾ? ಏನು, ನಾನು ಅವಳನ್ ಮದ್ವೆ ಆಗೋದಾ? ಛೀ, ಅವಳನ್ನ ನೋಡಿದ್ರೆ ನನ್ಗೆ ಅಸಹ್ಯ ಆಗುತ್ತೆ. ನೋಡು, ನನ್ ಮನ್ಸಲ್ಲಿ ಒಂದ್ ಒಳ್ಳೆ ಹುಡ್ಗಿ ತುಂಬಾ ಚೆನ್ನಾಗಿರ್ಬೇಕು, ನನ್ ಪಕ್ಕ ನಿಂತ್ಕೊಂಡ್ರೆ ಎಲ್ರೂ ಹೇಳ್ಬೇಕು ವಾವ್ ಎಂತ ಜೋಡಿ ಅಂತ. ಆದ್ರೆ ಅವಳು ನನ್ ಪಕ್ಕ ನಿಂತ್ಕೊಂಡ್ರೆ ಒಳ್ಳೆ ರಾಗಿ ಮುದ್ದೆನ ತಗೊಂಡ್ ಬಂದು ನನ್ ಪಕ್ಕ ಇಟ್ಟಾಗಿರತ್ತೆ. ನೋಡು, ನನಗ್ ಮಾತ್ರ ಅವಳ ಮುಖ ನೋಡಕ್ಕೂ ಇಷ್ಟ ಇಲ್ಲ ಕಣೋ. ದಪ್ಪುಗೆ ಕುಳ್ಳುಕೆ ಕಪ್ಪುಗಿದ್ದಾಳೆ. ಅದು ಬೇರೆ ಅವಳ ಹೆಸರು ಆರ್ತಿ. ಹಳೇ ಕಾಲದವ್ರ ಹಾಗೆ ಆರ್ತಿ ಅಂತ ಹೆಸರಿಟ್ಟಿದ್ದಾರೆ. ಅವಳ ಜೊತೆ ಹೇಗೋ ನಾನ್ ಮದ್ವೆ ಆಗ್ಲಿ? ಅಯ್ಯೋ, ನನ್ ಮೇಲೆ ಯಾಕೋ ಕೋಪ ಮಾಡ್ಕೋತೀಯಾ? ಅಲ್ವೋ, ನಿನಗ ಹುಡ್ಗಿ ಇಷ್ಟ ಇಲ್ಲ ಅಂದ್ರೆ ನಿನ್ ತಾಯಿ ಹತ್ರ ನೀನೇ ಹೇಳ್ಬೇಕಿತ್ತು ನನ್ಗೆ ಈ ಮದ್ವೆ ಇಷ್ಟ ಇಲ್ಲ ಅಂತ. ಅದು ಬಿಟ್ಟು ನೀನ್ ಹೀಗೆ ನನ್ ಮೇಲೆ ಕೋಪ ಮಾಡ್ಕೊಂಡ್ರೆ ಬರುತ್ತಾ? ಹೌದು ಕಣೋ, ನೀನ್ ಹೇಳಿದ್ ಸರಿನೇ. ನಾನು ಅವಳನ್ ಮದ್ವೆ ಆದ್ರೆ ಜೀವನ ಪೂರ್ತಿ ನನ್ ಫ್ರೆಂಡ್ಸ್ ಎದುರಿಗೆ ತಲೆ ಎತ್ಕೊಂಡ್ ತಿರ್ಗೋ ಹಾಗಿಲ್ಲ. ಅಷ್ಟು ನನ್ಗಿಂತ ಡೆಡ್ ಆಪೋಸಿಟ್ ಆಗಿದ್ದಾಳೆ. ಅವಳು ಕತ್ಲೆಲ್ ನಿಂತ್ಕೊಂಡ್ರೆ ಕಾಣಿಸೋದೇ ಇಲ್ಲ ಕಣೋ. ಅಂತವಳನ್ನ ನಾನ್ ಮಾತ್ರ ಮದ್ವೆ ಆಗಲ್ಲ. ಮೊದ್ಲು ಹೋಗಿ ಅಮ್ಮನ ಹತ್ರ ಹೇಳ್ತೀನಿ ಈ ಮದ್ವೆ ನನ್ಗಿಷ್ಟ ಇಲ್ಲ ಅಂತ. ಅದು ಅಮ್ಮ, ನಾನ್ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಅಯ್ಯೋ ಮಗ್ನೆ, ಇವಾಗ ಮಾತಾಡೋಷ್ಟು ಪುರ್ಸೋತಿಲ್ಲ ಕಣೋ. ನಾನು ಇನ್ವಿಟೇಷನ್ಗೆ ಹೇಳಿ ಬಂದಿದ್ದೆ, ಅವರೆಲ್ಲ ರೆಡಿ ಮಾಡಿಟ್ಟಿದ್ದಾರಂತೆ. ಸ್ವಲ್ಪ ಹೋಗಿ ತಗೊಂಡ್ ಬರ್ತೀಯೇನೋ, ಅವಾಗ್ಲಿಂದ ಫೋನ್ ಮಾಡ್ತಿದ್ದಾನ ಅವನು.
ಅಯ್ಯೋ, ಇದೇನಮ್ಮ ಹೇಳ್ತಿದ್ಯಾ ನೀನು? ನಿನ್ನೆ ತಾನೇ ಮದ್ವೆ ಮಾತುಕತೆ ಆಗಿರೋದು. ನೀನ್ ನೋಡಿದ್ರೆ ಇನ್ವಿಟೇಷನ್ಸ್ ಎಲ್ಲ ರೆಡಿ ಇದಾವೆ ತಗೊಂಡ್ ಬಾ ಅಂತ ಹೇಳ್ತಿದ್ಯಾ. ಅಲ್ಲಮ್ಮ, ಇಷ್ಟು ಅರ್ಜೆಂಟಾಗಿ ಯಾಕೆ ಹೇಳು?
ಅರೆ, ಇದೇನ್ ಮಾತಾಡ್ತಿದ್ಯೋ ಮಗ್ನೆ? ಮದ್ವೆಗೆ ಇನ್ ಎಷ್ಟ್ ದಿನ ಇದೆ ಹೇಳು? ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕೆ. ಅಬ್ಬಬ್ಬ ಅಂದ್ರೆ ಒಂದು ಮೂವತ್ ದಿನ ಇದೆ ಅಷ್ಟೇ. ಹಾಗಿರುವಾಗ ನಾವು ಬೇಗ ಬೇಗ ಏನೂ ಕೆಲಸ ಮಾಡ್ಕೊಂಡಿಲ್ಲ ಅಂದ್ರೆ ಮದ್ವೆ ತಯಾರಿ ಹೇಗ್ ಮುಂದುವರಿಯತ್ತೋ? ಅದು ಅಲ್ದೇನೆ ಇದೇನೋ ಮಗ್ನೆ, ಗಂಡ್ಮಕ್ಳಿಗೆ ಮದ್ವೆ ಫಿಕ್ಸ್ ಆದ್ರೆ ಸಾಕು, ಹೆಂಡತಿ ಯಾವಾಗ ಮನೆಗ್ ಬರ್ತಾಳೋ, ನಮ್ ಮದ್ವೆ ಯಾವಾಗ ಆಗುತ್ತೋ ಅಂತ ಕಾಯ್ತಾ ಇರ್ತಾರೆ. ನೀನ್ ನೋಡಿದ್ರೆ ಅಲ್ಲ ಹೀಗ್ ಕೇಳ್ತಿದ್ಯಲ್ಲೋ, ಯಾಕೋ?
ಇದೇ ಒಳ್ಳೆ ಟೈಮ್. ಅಮ್ಮನೇ ಕೇಳ್ತಿದ್ದಾಳೆ, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಅವಳ ಎದುರಿಗೆ ಹೇಳ್ಬಿಡ್ತೀನಿ. ಅವಾಗ ಈ ಮದುವೆನಾದರೂ ಕ್ಯಾನ್ಸಲ್ ಮಾಡಿಬಿಡ್ತಾಳೆ ಅನ್ಸುತ್ತೆ. ಇಲ್ಲ ಅಂದರೆ ನಾನು ಆ ಹುಡುಗಿನ ಮದುವೆ ಆಗಬೇಕು. ನನಗಂತೂ ಅವಳ ಮುಖ ನೋಡೋದಕ್ಕೂ ಇಷ್ಟ ಇಲ್ಲ, ಅಷ್ಟು ಕೆಟ್ಟದಾಗಿದ್ದಾಳೆ. ನನ್ನ ಫ್ಯಾಷನ್ಗೆ ನನ್ನ ಸ್ಟ್ಯಾಂಡರ್ಡ್ಗೆ ತಕ್ಕನಾಗಿರೋ ಹುಡುಗಿನ ಮದುವೆ ಆಗಬೇಕು ಅನ್ನೋದು ನನ್ನ ಕನಸು. ಹಾಗಿರುವಾಗ ನಾನು ಆ ಹುಡುಗಿನ ಮದುವೆ ಆದರೆ ಹೇಗೆ ತಾನೇ ಅವಳ ಜೊತೆ ನಾನು ಇರೋದಕ್ಕಾಗತ್ತೆ? ನನಗೆ ಅವಳನ್ನ ಹೆಂಡತಿ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗುತ್ತೆ. ಅಷ್ಟು ಕೆಟ್ಟದಾಗಿದ್ದಾಳೆ. ಅಂಥವಳನ್ನ ಹೇಗೆ ಮದುವೆ ಆಗಲಿ? ಛೀ, ಇಲ್ಲ, ನಾನು ಇವಾಗ ಅಮ್ಮನ ಹತ್ರ ಹೇಳೋದೇ ಸರಿ.
<laughs> ನನಗ್ ಗೊತ್ತು ಮಗ್ನೆ, ನಿನ್ ಮನ್ಸಲ್ಲೂ ಹಾಗೆ ಇರುತ್ತೆ. ಆದ್ರೆ ಅಮ್ಮ ಏನ್ ಅನ್ಕೋತಾಳೋ ಏನು ಅಂತ ನೀನು ನನ್ನ ಎದುರಿಗೆ ತೋರ್ಸ್ಕೊತಾ ಇಲ್ಲ ತಾನೆ? ಏನೋ ಮಗ್ನೆ, ನಿನ್ನಪ್ಪನ್ ಕಳ್ಕೊಂಡ್ಮೇಲೆ ನನಗೆ ಒಂಟಿ ಅನ್ನೋ ಅನುಭವ ಆಗ್ತಿತ್ತು. ಆದ್ರೆ ಜೊತೆಲಿ ನೀನಿದ್ದೆ, ಹೇಗೋ ದಿನಗಳು ಕಳೆದೋಗ್ಬಿಟ್ಟು ಕಣೋ. ನಿನ್ ಮದ್ವೆ ಆದ್ಮೇಲೆ ನಾನ್ ಅಕಸ್ಮಾತ್ ನಿನ್ನಿಂದ ದೂರ ಆದ್ರೂ ನಿನಗೆ ಜೊತೆಗೆ ಅಂತ ಒಬ್ರು ಇರ್ಬೇಕು. ನೀನು ಜೀವನದಲ್ಲಿ ಸುಖವಾಗಿರ್ಬೇಕು ಕಣೋ. ಹಾಗಿರ್ಬೇಕು ಅಂದ್ರೆ ನಾನ್ ನೋಡೋ ಒಳ್ಳೆ ಹುಡ್ಗಿನೇ ಈ ಮನೆ ಸೊಸೆ ಆಗ್ಬೇಕಲ್ವೇನೋ? ನನಗ್ ಗೊತ್ತು ಮಗ್ನೆ, ನೀನು ಎಲ್ಲ ಹುಡುಗರು ಹಾಗಲ್ಲ. ಯಾರಾದ್ರೂ ಇಷ್ಟ ಆಗಿದ್ದಾರೆ ನಾನು ಅವ್ರನ್ನ ಮದ್ವೆ ಆಗ್ತೀನಿ ಅಂತ ಹೇಳೋದಕ್ಕೆ ನೀನಂತೂ ಹುಡ್ಗಿರ್ನ ಕಣ್ಣೆತ್ತಿ ಕೂಡ ನೋಡಲ್ಲ. ಹಾಗಿರುವಾಗ ನಿನ್ಗೆ ಸೆಟ್ ಆಗೋ ಒಂದು ಒಳ್ಳೆ ಹುಡ್ಗಿನ ಹುಡ್ಕೋ ಜವಾಬ್ದಾರಿನೂ ನಂದೇ ಅಲ್ವೇನೋ? ಹಾಗಾಗಿನೇ ನನ್ ಮನ್ಸಿಗೆ ಹಿಡ್ಸಿರೋ ನಿನ್ ಮನ್ಸಿಗೆ ಹಿಡ್ಸೋ ಅಂತ ಹುಡ್ಗಿನೇ ಹುಡುಕಿದೀನಿ. ನೀನ್ ಅವಳ ಜೊತೆ ಮದ್ವೆ ಆಗಿ ಜೀವನ ಪೂರ್ತಿ ಖುಷಿಯಾಗಿದ್ರೆ ಅಷ್ಟೇ ಸಾಕು ಕಣೋ.
ಅಮ್ಮ, ಯಾಕಿವಾಗ ಹಳೇದನ್ನೆಲ್ಲ ನೆನ್ಪು ಮಾಡ್ಕೊಳ್ತೀಯಾ?
<laughs> ಅದು ನಿಜ ಅನ್ನೋ. ಮುಗ್ದೋಗಿರೋ ಕತೆನ ನೆನ್ಪ್ ಮಾಡ್ಕೊಂಡ್ರು ಬಿಟ್ರು ಏನು ಪ್ರಯೋಜನ ಇಲ್ಲ. ಸರಿ ಸರಿ, ನೀನು ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ. ನೋಡು, ಮದ್ವೆ ತಯಾರಿ ಎಲ್ಲ ಆಗ್ತಿದೆ, ನಿನಗೇನೇನ್ ಬೇಕೋ ಎಲ್ಲಾನು ತಯಾರು ಮಾಡ್ಕೋ ಆಯ್ತಾ? ಸರಿ ಮಗ್ನೆ, ನನಗೆ ಒಳ ಕೆಲ್ಸ ಇದೆ.
ಛೇ, ಅಮ್ಮಂಗೆ ಹೇಗೆ ಹೇಳಲಿ? ಅವಳು ಇಷ್ಟು ವರ್ಷ ನನ್ನ ಕಷ್ಟಪಟ್ಟು ಸಾಕಿದಾಳೆ. ಹಾಗಾಗಿನೇ ನನ್ಗೆ ಏನು ಮಾತಾಡಿದ್ರು ಅವಳ ಮನ್ಸಿಗೆ ನೋವಾಗುತ್ತೆ ಅಂತ ಯೋಚನೆ ಮಾಡಬೇಕಾಗಿದೆ. ಆದರೆ ನಾನು ಆ ಹುಡುಗಿನ ಮದುವೆ ಆದರೆ ಖಂಡಿತವಾಗ್ಲೂ ಸಂತೋಷವಾಗಿರಲ್ಲ. ಹಾಗಂತ ನಾನದನ್ನ ಇವಳಿಗೆ ಹೇಳಿದ್ರೆ ಇವಳು ಸಂತೋಷವಾಗಿರಲ್ಲ. ನನಗೆ ಅಮ್ಮ ಸಂತೋಷವಾಗಿರ್ಬೇಕು, ನನ್ನ ಸಂತೋಷ ಹಾಳಾದರೂ ಪರವಾಗಿಲ್ಲ.
ಸುಶಾಂತ್ಗೆ ತನ್ನ ತಾಯಿ ಸಂತೋಷ ನೆಮ್ಮದಿ ಹಾಳಾಗೋದು ಸ್ವಲ್ಪನೂ ಇಷ್ಟ ಇರಲ್ಲ. ಯಾಕೆ ಅಂದ್ರೆ ಅವನು ಚಿಕ್ಕ ವಯಸ್ಸಲ್ಲಿರುವಾಗಿಂದನೂ ತಾಯಿ ಒಂಟಿಯಾಗಿ ನಿಂತು ತನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿರ್ತಾಳೆ. ಹಾಗಾಗಿನೇ ತನ್ನ ತಾಯಿ ತನ್ನಿಂದ ನೋವು ಪಡೋದು ಅವನಿಗೆ ಸ್ವಲ್ಪನೂ ಇಷ್ಟ ಇರಲ್ಲ. ಅದೇ ಕಾರಣಕ್ಕೆ ದೇವಕಿ ಹುಡುಕಿರೋ ಸಂಬಂಧನ ತಾನು ಮದ್ವೆ ಆಗೋದಕ್ಕೆ ಒಪ್ಕೋತಾನೆ. ಹೀಗೆ ಒಂದ್ ಸ್ವಲ್ಪ ದಿನಗಳು ಕಳೆಯುತ್ತೆ. ತಾಯಿ ಆಸೆ ಪಟ್ಟ ಹಾಗೆ ಅದ್ದೂರಿಯಾಗಿ ಸುಶಾಂತ್ ಮತ್ತೆ ಆರ್ತಿ ಮದ್ವೆ ಕೂಡ ಆಗತ್ತೆ.
ಲೋ ಮಚ್ಚ, ಏನೋ ನೀನು ಅಲ್ವೋ? ನಾನು ನೀನಿರೋ ಸ್ಟ್ಯಾಂಡರ್ಡ್ಗೆ ನೀನಿರೋ ಫ್ಯಾಷನ್ಗೆ ಒಂದ್ ಒಳ್ಳೆ ಫಿಗರ್ನ ಪಟಾಯಿಸ್ಬಿಟ್ಟು ಮದ್ವೆ ಆಗ್ತೀಯಾ ಅಂದ್ರೆ ಇದ್ಯಾವ್ದೋ ರಾಗಿ ಮುದ್ದೆ ತರ ಇರೋ ಹುಡ್ಗಿನ ಮದ್ವೆ ಆಗಿದ್ಯಲ್ಲೋ, ಛೇ, ಸೋ ಸ್ಯಾಡ್ ಮ್ಯಾನ್.
ಓಹೋ ಬೇಬಿ, ಸುಶಾಂತ್ಗೆ ನಾನ್ ಮೊದಲೇ ಪ್ರಪೋಸ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅವನು ನನ್ನ ಪ್ರಪೋಸಲ್ನ ತುಂಬಾ ಕೇರ್ಲೆಸ್ ಮಾಡ್ದ. ಆದ್ರೆ ಇವಾಗ ಅವನ್ ಮದ್ವೆ ಆಗಿರೋ ಹುಡ್ಗಿನ ನೋಡ್ಬಿಟ್ರೆ ಹೇಗಿದ್ದಾಳೆ ಗೊತ್ತಾ? ಅಪ್ಸರೆ ಅಪ್ಸರೆ ಇದ್ದಾಗಿದ್ದಾಳೆ. ಅದಕ್ಕೆ ಅನ್ಸತ್ತೆ ನನ್ನನ್ನ ರಿಜೆಕ್ಟ್ ಮಾಡಿರೋದವನು.
<laughs> ಗೊತ್ತು ಬೇಬಿ, ತುಂಬಾ ಚೆನ್ನಾಗಿ ನೋಡ್ದೆ. ಅವ್ರನ್ನ ಕತ್ಲಲ್ಲೆಲ್ಲಾದ್ರೂ ನಿಲ್ಸ್ಬಿಟ್ರೆ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. I think ರಾತ್ರಿ ಬೆಳಕೆ ಬೇಡ ಅನ್ಸುತ್ತೆ ಅಲ್ವಾ? ಅವ್ರಿದ್ರೆ ಸಾಕು, ಮನೆ ಫುಲ್ ಬೆಳಕು. ಸ್ನೇಹ, ಅದೇನ್ ಮಾತಾಡ್ತಿದ್ಯಾ? ಇನ್ನೊಬ್ರ ಬಗ್ಗೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ?
ಅಯ್ಯೋ, ನಾನೇನ್ ಮಾತಾಡ್ದೆ? ಇರೋ ವಿಷಯನೇ ಹೇಳ್ತಾ ಇರೋದು. ಸುಶಾಂತ್ ಹೆಂಡತಿ ತುಂಬಾ ಚೆನ್ನಾಗಿದ್ದಾರೆ, ಅವನಿಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಅಕ್ಕಪಕ್ಕ ನಿಂತ್ಕೊಂಡ್ರೆ ಹೇಳ್ ಮಾಡ್ಸಿದ್ ಜೋಡಿ ಅಂತಾರೆ ಎಲ್ರು ಕೂಡ. ಅದನ್ನೇ ಹೇಳ್ತಾ ಇದ್ದೀನಿ. ಆದ್ರೆ ನೀವ್ಯಾಕೆ ಅದಕ್ಕೆ ಕೋಪ ಮಾಡ್ಕೊಳ್ತಿದ್ದೀರಾ ಇಬ್ರು?
ನೋಡು ಸ್ನೇಹ, ನನ್ನ ಲೈಫ್ ನನ್ನಿಷ್ಟ, ಅದ್ರಲ್ಲಿ ಮಧ್ಯ ಮೂಗ್ ತೋರ್ಸ್ಬೇಡ. ನಿಂದೆಷ್ಟಿದ್ಯೋ ಅಷ್ಟು ನೋಡ್ಕೊ. ಅಯ್ಯೋ ಬೇಬಿ, ನಿನಗ ಅವನಲ್ಲ, ನೀನ್ ಅವನ್ ಪಕ್ಕ ನಿಂತ್ಕೊಂಡ್ರೆ ಇದೇನು ಇಷ್ಟ್ ಖರಾಬಾಗಿರೋ ಹುಡ್ಗನ ಆರ್ಸ್ಕೊಂಡಿದ್ದಾಳೆ ಸ್ನೇಹ ಅಂತ ಎಲ್ರೂ ಮಾತಾಡ್ಕೋತಾರೆ. ಆದ್ರೆ ನೀನ್ ಅವನ್ ಪಕ್ಕ ಇಲ್ದೇ ಇರೋದೇ ನಿನ್ಗೆ ಒಳ್ಳೇದು. ನೋಡು, ಇವಾಗ ಅವನ್ ಪಕ್ಕ ಎಷ್ಟ್ ಚೆನ್ನಾಗಿರೋ ಹುಡ್ಗಿ ಬಂದ್ ನಿಂತಿದ್ದಾಳೆ. ನೀನೇನು ತಲೆ ಕೆಡ್ಸ್ಕೋಬೇಡ. ಇವನತ್ರ ನಾವೇನ್ ಮಾತಾಡೋದು, ನಡಿ ಹೋಗೋಣ.
ಸುಶಾಂತ್, ನನ್ ಪ್ರಪೋಸಲ್ನ ರಿಜೆಕ್ಟ್ ಮಾಡಿದ್ ನೋಡಿ ನೀನೇನು ರಿಯಾಕ್ಟ್ ಆಗದೆ ಇರೋದ್ ನೋಡಿ ನಿನ್ ಮದ್ವೆ ಫಿಕ್ಸ್ ಆಗಿದೆ ಅಂತ ಗೊತ್ತಾದ್ ಕೂಡ್ಲೇನೆ ಇವನಿಗೆ ಎಂತ ಹುಡುಗಿ ಸಿಕ್ಕಿರ್ಬೋದು, ನನ್ನನ್ನೇ ರಿಜೆಕ್ಟ್ ಮಾಡಿದಾನೆ, ಕೊಂಬೆ ಆಗಿರೋ ನನ್ನನ್ನೇ ರಿಜೆಕ್ಟ್ ಮಾಡಿದಾನೆ, ಇನ್ನ ನನಗಿಂತನೂ ತುಂಬಾ ಸುಂದರವಾಗಿರೋ ಹುಡುಗಿನೇ ಸಿಕ್ಕಿರ್ತಾಳೆ ಅನ್ಕೊಂಡು ನಿನ್ ಮದ್ವೆಗ್ ಬಂದೆ. ಆದ್ರೆ ಮದ್ವೆಗ್ ಬಂದ್ಮೇಲೆ ಗೊತ್ತಾಗಿದ್ದು ಅವಳು ಎಷ್ಟು ಸುಂದರವಾಗಿದ್ದಾಳೆ, ನಿನ್ ಪಕ್ಕ ನಿಂತ್ಕೊಂಡ್ರೆ ಹೇಗ್ ಕಾಣ್ತಾಳೆ ಅಂತ. ಏನೋ ನನ್ನಷ್ಟು ಅಲ್ದೇ ಇದ್ರು ಒಂದ್ ಮಟ್ಟಿಗೆ ಸುಮಾರಾಗಿದ್ಯಾ, ಪರವಾಗಿಲ್ಲ ಅಂತ ಪ್ರಪೋಸ್ ಮಾಡ್ದೆ. ಅದು ಅಲ್ದೇನೆ ನಾನೇ ಇಷ್ಟಪಟ್ಟು ನಿನ್ನ ಮದ್ವೆ ಆಗ್ಬೇಕು ಅಂತ ಕೇಳ್ಕೊಂಡ್ರೆ ನನ್ ಫೀಲಿಂಗ್ಸಿಗೆ ವ್ಯಾಲ್ಯೂನೇ ಇಲ್ದೇ ಇರೋ ಹಾಗೆ ನಡ್ಕೊಂಡೆ ಅಲ್ವಾ? ಅದಕ್ಕೆ ನಿನ್ ಯೋಗ್ಯತೆಗೆ ಸರಿಯಾಗಿರೋ ಹುಡ್ಗಿನೇ ಸಿಕ್ಕಿದಾಳೆ. ಊರವರೆಲ್ಲ ನೋಡಿ ಇವನ್ ಪಕ್ಕದಲ್ಲಿ ಅಂತ ಹುಡ್ಗಿನ ಅಂತ ಎಲ್ರೂ ಆಡ್ಕೋಬೇಕು, ಹಾಗೆ ಆಗಿದೆ ನಿನ್ಗೆ. ಇನ್ಮೇಲೆ ಗೊತ್ತಾಗತ್ತೆ, ಇನ್ಮೇಲೆ ನಾನ್ ಲೈಫಲ್ಲಿ ಚೆನ್ನಾಗೇ ಇರ್ತೀನಿ, ನೀನೇ ಆ ಹೆಂಡತಿ ಜೊತೆ ಲೈಫ್ ಲಾಂಗ್ ಆರಾಮಾಗಿರು. ಬಾಯ್.
ನೋಡು ಸುಶಾಂತ್, ಆಗಿದ್ದೇನೋ ಆಯ್ತು, ಅವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡ. ನೋಡು, ನಿನಗ್ ಮದ್ವೆ ಆಗಿದೆ, ಆರ್ತಿ ಕೂಡ ತುಂಬಾ ಒಳ್ಳೆ ಹುಡ್ಗಿನೇ ತಾನೆ. ಅವಳ ಜೊತೆ ಮುಂದೆ ಜೀವನ ಹೇಗ್ ಸಾಗ್ಸೋದು ಅಂತ ಯೋಚನೆ ಮಾಡು. ಅದು ಬಿಟ್ಟು ಇವ್ರ ಮಾತಿಗೆಲ್ಲ ನೀನ್ ಯಾಕೆ ತಲೆ ಕೆಡ್ಸ್ಕೋತೀಯ? ಏನು, ಅವಳ ಜೊತೆ ನಾನ್ ಸಂಸಾರ ಮಾಡೋದಾ? ಚಾನ್ಸೇ ಇಲ್ಲ. ಅವಳನ್ನ ಅನಿವಾರ್ಯವಾಗಿ ಮದ್ವೆ ಆಗಿದ್ದೀನಿ. ಅವಳನ್ನ ನನ್ನಿಂದ ಹೇಗ್ ದೂರ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತೀನಿ ಹೊರತು ನನ್ನ ಜೀವನನ ಹೇಗ್ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಹೊರತು ಅವಳ ಜೊತೆ ಜೀವನ ಹಂಚ್ಕೋಬೇಕು ಅನ್ನೋದ್ರ ಬಗ್ಗೆ ಯಾವತ್ತೂ ಯೋಚನೆ ಮಾಡಲ್ಲ.
ಅಮ್ಮ ಆರ್ತಿ, ಇವತ್ತು ಪುರೋಹಿತರ ಹತ್ರ ಹೋಗಿ ಬಂದೆ. ಇವತ್ತು ಗಂಡ ಹೆಂಡತಿ ಒಂದಾದ್ರೆ ತುಂಬಾನೇ ಒಳ್ಳೇದಾಗತ್ತಂತೆ. ಹಾಗಾಗಿ ಇವತ್ತೇ ಶಾಸ್ತ್ರ ಮಾಡೋಣ ಅನ್ಕೊಂಡಿದ್ದೀನಮ್ಮ. ಅದು ಅದು ಅತ್ತೆ, ನೀವು ನಿಮ್ಮ ಮಗನ್ ಒಂದ್ ಮಾತು ಕೇಳೋದು ಒಳ್ಳೇದಲ್ವಾ? ಹಾಗಾಗಿ ಒಂದ್ಸಾರಿ ಅವ್ರನ್ನ ಕೇಳಿ ನೋಡಿ. ಆರ್ತಿ, ಅವನನ್ ಕೇಳೋದೇನ್ ಬೇಡಮ್ಮ. ನನ್ನ ಮಗ ನಾನು ಏನು ಹೇಳ್ತೀನೋ ಅದನ್ನ ಒಪ್ಕೋತಾನೆ. ಅವನಿಗೆ ನಾನು ಮಾಡೋದೆಲ್ಲ ಅವನು ಒಳ್ಳೇದಕ್ಕೆ ಅನ್ನೋದು ತುಂಬಾ ಚೆನ್ನಾಗೇ ಗೊತ್ತು. ನೋಡಮ್ಮ ಆರ್ತಿ, ನನ್ನ ಮಗ ತುಂಬಾ ಒಳ್ಳೆಯವನು. ಇನ್ಮೇಲೆ ಅವನ ಜವಾಬ್ದಾರಿನ ನಿನಗೆ ಒಪ್ಪಿಸ್ತಾ ಇದ್ದೀನಿ. ಏನಾದ್ರೂ ಚಿಕ್ಕ ಪುಟ್ಟ ತಪ್ಪು ಮಾಡಿದ್ರೆ ನೀನು ಅದನ್ನ ಹೊಟ್ಟೆಗೆ ಹಾಕೊಂಡು ಅವನ್ನ ಕ್ಷಮಿಸ್ಬಿಡಮ್ಮ. ಏನೋ ಅವಾಗವಾಗ ಕೋಪ ಏನಾದರೂ ಬಂದ್ರೆ, ನಿನ್ಗೇನಾದ್ರೂ ಬೈದ್ರೆ ನೀನು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಡ ಆಯ್ತಾ? ನನ್ನ ಮಗನ ಜೋಪಾನವಾಗಿ ನೋಡ್ಕೋ ಆಯ್ತಾ? ಅಯ್ಯೋ ಅತ್ತೆ, ಇದನ್ನ ನೀವು ಕೇಳ್ಬೇಕಾ? ಅವರು ನನಗೆ ಗಂಡ, ತಾಳಿ ಕಟ್ಟಿರೋ ಗಂಡನ ನಾನು ಚೆನ್ನಾಗಿ ನೋಡ್ಕೊಳ್ತಾ ಇರ್ತೀನ. ನೀವೇನು ಚಿಂತೆ ಮಾಡಬೇಡಿ. ನಾನು, ನೀವು, ನಿಮ್ಮ ಮಗ ಎಲ್ಲರೂ ಇದೇ ಮನೇಲಿ ಸಂತೋಷವಾಗಿರ್ತೀವಿ. ಯಾವ ತೊಂದರೆನೂ ಆಗಲ್ಲ. ನೀವು ಹೇಳ್ದಾಗೆ ನಿಮ್ಮ ಮಗನ ಜೋಪಾನವಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದೆ. ನೀವೇನು ಯೋಚನೆ ಮಾಡಬೇಡಿ ಅತ್ತೆ. ಆರ್ತಿ ಏನೋ ಸುಶಾಂತ್ ಜೊತೆ ಜೀವನ ನಡೆಸ್ಬೇಕು, ಸುಖವಾಗಿರ್ಬೇಕು, ಸಂತೋಷವಾಗಿರ್ಬೇಕು, ಅವನ್ನ ಅರ್ಥ ಮಾಡ್ಕೋಬೇಕು ಅನ್ನೋ ಬಯಕೆನಲ್ಲಿದ್ದಾಳೆ. ಆದ್ರೆ ಸುಶಾಂತ್ಗೆ ಆರ್ತಿ ಮೇಲೆ ಆ ಥರ ಯಾವ ಫೀಲಿಂಗ್ಸು ಇಲ್ಲ. ಅವಳನ್ನ ಮದ್ವೆ ಆಗಿ ತಪ್ಪು ಮಾಡ್ದೆ ಅನ್ನೋ ರಿಗ್ರೆಟ್ ಫೀಲ್ ಆಗ್ತಿದ್ದಾನೆ. ಸುಶಾಂತ್ ಮದ್ವೆ ಏನೋ ಆಗಿದ್ದಾನೆ, ಇವಾಗ ಆರ್ತಿನ ಒಪ್ಕೋತಾನ ಅಥವಾ ತಿರಸ್ಕರಿಸ್ತಾನ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನೇ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.